ತ್ರೈಲೋಕ್ಯ ಸಂಪದಾಲೇಖ್ಯ ಸಮ್ಮಲ್ಲೇಖನ ಬಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಮೊದಲಿಗೆ ನನ್ನ ಆರಾಧ್ಯ ಗುರುವನ್ನು ಮನಸ್ಸಿನಲ್ಲಿ ಸ್ಮರಣೆ ಮಾಡ್ಕೊಂಡು, ವಿಚಾರ ಏನಂದರೆ ಗ್ರಹಣದ ಬಗ್ಗೆ ಟಿ ವಿ, ಮೊಬೈಲಲ್ಲಿ, ವಾಟ್ಸಾಪಲ್ಲಿ, ಫೇಸ್ಬುಕ್ನಲ್ಲಿ, ಇನ್ಸ್ಟಾಗ್ರಾಮು, ಯೂಟ್ಯೂಬಲ್ಲಿ ದೊಡ್ಡ ದೊಡ್ಡ ಪಂಡಿತರು ಕೂತ್ಕೊಂಡು ವಿಶೇಷವಾಗಿ ಹೇಳಿರ್ತಾರೆ. ನಾನು ನನ್ನ ತಿಳಿದ ಮಟ್ಟಿಗೆ ಅಲ್ಪ ವಿಚಾರವನ್ನು ನಿಮಗೆ ತಿಳಿಯಪಡಿಸೋಕ್ಕೆ ಇಷ್ಟಪಡ್ತೀನಿ. ಇದೇನೆಂದರೆ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಭಾದ್ರಪದ ಭಾದ್ರಪದ ಮಾಸದ ಶುಕ್ಲ ಪೂರ್ಣಿಮದಂದು ರಾಹುಗ್ರಸ್ತ ಚಂದ್ರಗ್ರಹಣ ಇರುತ್ತದೆ. ಗ್ರಹಣ ಸ್ಪರ್ಶಕಾಲ ಒಂಬತ್ತು ಐವತ್ತಾರು ರಾತ್ರಿ, ಗ್ರಹಣ ಮಧ್ಯಕಾಲ ಹನ್ನೊಂದು ನಲವತ್ತೆರಡು, ಮೋಕ್ಷಕಾಲ ರಾತ್ರಿ ಒಂದು ಇಪ್ಪತ್ತೇಳಕ್ಕೆ. ಇದು ಮೈಸೂರು ಒಂಟಿಕೊಪ್ಪಲ್ ಪಂಚಾಂಗದ ಪ್ರಕಾರ. ಶಾಂತಿ ವಿಚಾರ ಅಂದರೆ ಶತಭಿಷ ನಕ್ಷತ್ರದವರು, ಪೂರ್ವಾಭಾದ್ರ ನಕ್ಷತ್ರದವರು ಗ್ರಹಣ ಶಾಂತಿ ಮಾಡಿಸ್ಕೋಬೇಕಾಗುತ್ತೆ ಅಂತ ಹೇಳಿದೆ. ಅಂದರೆ ಶತಭಿಷ ಮತ್ತು ಪೂರ್ವಾಭಾದ್ರ ನಕ್ಷತ್ರ ಅಂದರೆ ಕುಂಭರಾಶಿ ಮತ್ತು ಮೀನರಾಶಿಯವರು ಶಾಂತಿ ವಿಚಾರ, ಶಾಂತಿ ತಮ್ಮ ಕೈಲಾದರೆ ವಿಶೇಷವಾಗಿ ಪೂಜೆ ಪುನಸ್ಕಾರಗಳನ್ನು ದೇವಸ್ಥಾನಗಳಲ್ಲಿ ಮಾಡಿಸ್ಕೋಬೋದು, ಸಾಮೂಹಿಕವಾಗಿ ಮಾಡಿಸ್ಕೋಬೋದು, ಪ್ರತ್ಯೇಕವಾಗಿ ಮಾಡಿಸ್ಕೋಬೋದು. ಅದು ನಿಮ್ಮ ಅನುಕೂಲತೆಗೆ ಬಿಟ್ಟಿದ್ದು. ಇಲ್ಲ ಅಷ್ಟೆಲ್ಲ ಮಾಡೋದಕ್ಕಾಗಲ್ಲ, ಸರಳವಾಗಿ ಆಚರಣೆ ಮಾಡ್ತೀನಿ ಅಂತ ಅನ್ನೋರು, ನಾವಿಲ್ಲಿ ಕಡೆಯಲ್ಲಿ ಒಂದು ಪಂಚಾಂಗದಲ್ಲಿ ಒಂದು ಶ್ಲೋಕ ಕೊಟ್ಟಿದ್ದೇನೆ, ಅದನ್ನು ಮುಂದೆ ಪ್ರಸ್ತುತಪಡಿಸ್ತೀವಿ. ಆಗ ಆ ಶ್ಲೋಕವನ್ನು ಬರೆದಿಟ್ಕೊಂಡಿದ್ದು ಗ್ರಹಣ ಮೋಕ್ಷಾನಂತರ ಬಿಂಬ ದರ್ಶನ ಮಾಡಿ, ಅಂದರೆ ಅವತ್ತಿನ ದಿನ ನೀವು ಬಿಂಬದರ್ಶನ ಅಂದರೆ ಬ ಗ್ರಹಣವನ್ನು ಪೂರ್ತಿಯಾಗಿ ಬಿಡುಗಡೆ ಆದಮೇಲೆ ಸ ಚಂದ್ರನ ಬಿಂಬದರ್ಶನ ಮಾಡಿ ಆ ಒಂದು ಪೂಜೆ ಪುನಸ್ಕಾರ ಸ್ನಾನಾದಿಗಳನ್ನು ಆಚರಿಸಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ಸಮೀಪದ ದೇವಾಲಯಗಳಿಗೆ, ಅಂದರೆ ಆ ಸ ಮಧ್ಯರಾತ್ರಿ ಆದ್ದರಿಂದ ಆ ಸಮಯಕ್ಕೆ ಯಾವ ದೇವಸ್ಥಾನ ತೆರೆದಿರಲ್ಲ ಅಂಥ ಸಮಯದಲ್ಲಿ ಬೆಳಗ್ಗೆ ಸೋಮವಾರ ಬೆಳಗ್ಗೆ ಹೋಗಿ ದಾನ ದಕ್ಷಿಣೆ ಸಮೇತ ಆ ಪತ್ರ ಅಂದರೆ ಏನು ಬರೆದಿರ್ತೀರಲ್ಲ ಶ್ಲೋಕನ, ಅದನ್ನು ಸುತ್ತ ತಮ್ಮ ಬಳಿ ಇಟ್ಕೊಂಡಿದ್ದು ದಾನ ದಕ್ಷಿಣೆ ಸಮೇತ ಕೊಡಬೇಕು ಅಂತ, ಪೂಜ್ಯರಿಗೆ ಕೊಡಬೇಕು ಅಂತ ಹೇಳಿದೆ. ಮತ್ತು ಭೋಜನ ವಿಚಾರ, ಭೋಜನ ಹಗಲು ಹನ್ನೆರಡು ಹದಿನೈದಕ್ಕೆ ಭೋಜನ ಮಾಡಬೇಕು ಅಂತ ಹೇಳಿದೆ. ವಯಸ್ಸಾದವರು, ವೃದ್ಧರು ಮತ್ತು ಆರೋಗ್ಯ ತೊಂದರೆ ಇರೋವಂಥವ್ರು ಮೂರು ಹದಿನೈದುವರೆಗೂ ಮಾಡ್ಬೋದು ಅಂತ ಹೇಳಿದ್ದಾರೆ. ಹಂಗೂ ವಿಶೇಷವಾಗಿ ಆಗಲಿಲ್ಲ ಅನ್ನೋರು ಆರು ಗಂಟೆವರೆಗೂ ಫಲಾಹಾರ ಇದೆಲ್ಲ ಸ್ವೀಕಾರ ಮಾಡ್ಬೋದು. ಗ್ರಹಣದ ಗ್ರಹಣವು ಪ್ರಕೃತಿಯಲ್ಲಿ ನಡೆಯುವ ಒಂದು ಕ್ರಿಯೆ. ಇದರಿಂದ ಯಾರೂ ಹೆಚ್ಚಿನದಾಗಿ ಅಷ್ಟೊಂದೇನು ತಲೆ ಕೆಡಿಸ್ಕೋಬೇಡಿ. ಗ್ರಹಣ ಚಂದ್ರ ಮತ್ತು ಅಂಗಾರ, ಚಂದ್ರ ಮತ್ತು ರಾಹುಗೆ ನಡೆಯುವಂಥದ್ದು ಕ್ರಿಯೆ ಅದು. ಜನಗಳಿಗೆ ನಡೆಯುವಂಥದ್ದಲ್ಲ, ಪ್ರಕೃತಿಯಲ್ಲಿ ನಡೆಯುವಂಥದ್ದು. ನಿಮಗೆ ಗ್ರಹಣ ಹಿಡಿದಿದೆ ಅನ್ನೋ ಥರ ತಿಳ್ಕೋಬೇಡಿ. ಮನಸ್ಸಿಂದ ಆಚೆ ಬನ್ನಿ. ನಿರ್ಮಲವಾದ ಮನಸ್ಸಿರಲಿ, ವಿಶೇಷವಾದ ದೇವರಲ್ಲಿ ಭಕ್ತಿ ಇರಲಿ. ಪಂಚಾಂಗದ ಕೊನೆಯಲ್ಲಿ ಹೇಳಿದ್ದಾನೆ, ಗ್ರಹಣ ಆಚರಣೆ ಮಾಡೋದು ಅವರವರ ಅನುಕೂಲತೆಗೆ, ಅವರವರ ಇಚ್ಛಾಶಕ್ತಿಗೆ ಬಿಟ್ಟಿದ್ದು ಅಂತ ಗ್ರಾ ಪಂಚಾಂಗಕರ್ತನೇ ಹೇಳಿದ್ದಾನೆ. ಹಂಗಾಗಿ ಪ ಇಲ್ಲ ಆ ಟಿ ವಿಲಿ ನೋಡಿದ್ದೀನಿ, ಮೊಬೈಲ್ನಲ್ಲಿ ನೋಡಿದ್ದೀನಿ, ವಿಶೇಷವಾಗಿ ದಾನ ಕೊಡಬೇಕು, ಪೂಜೆ ಮಾಡಿಸ್ಬೇಕು, ಸಾಲ ಮಾಡಬೇಕು, ಇವೆಲ್ಲ ಬಿಟ್ಟುಬಿಟ್ಟು ಭಕ್ತಿಯಿಂದ ನಿಮಗೆ ಶ್ಲೋಕ ಪು ಮಂತ್ರ ಗೊತ್ತಿದ್ದರೆ ಆಚರಣೆ ಮಾಡಿ. ಇಲ್ಲ ಅಂದರೆ ಏನು ನಾವು ಪಂಚಾಂಗದಲ್ಲಿ ಕಡೆಯಲ್ಲಿ ತೋರಿಸ್ತೀವಲ್ಲ, ಆ ಶ್ಲೋಕವನ್ನು ತಮ್ಮ ಬಳಿ ಇಟ್ಕೊಂಡಿದ್ದು ಒಂದು ದಾನ ದಕ್ಷಿಣೆ ಕೊಟ್ಟು ಪೂಜ್ಯರಿಗೆ, ನಿಮಗೆ ಯಾರು ಪೂಜ್ಯರು ಅನಿಸ್ತಾರೋ ಅವ್ರಿಗೆ ಕೊಟ್ಟು ಸಮಾಪ್ತಿ ಮಾಡ್ಬೋದು. ಧನ್ಯವಾದಗಳು.